ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಕಲಾ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ, ನಾನಿವತ್ತು ಅಮ್ಮನ ಮನೆಗೆ ಹೋಗಿದ್ದೀನಿ. ಇವತ್ತು ಅಮ್ಮನ ಮನೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಅಮ್ಮನ ಮನೆಯಲ್ಲಿ ಬೆಕ್ಕು ಸಾಕಿದ್ದಾರೆ, ಅದು ಎರಡು ಮರಿ ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಅವರ ಅಮ್ಮ ದೊಡ್ಡ ಬೆಕ್ಕು ಕೂಡ ಇದೆ, ಅವರ ಅಮ್ಮನೂ ನೋಡ್ತಾ ಇದೆ ನಮ್ಮ ಮನೆಯೇ. ಇವತ್ತು ಅಮ್ಮನ ಮನೆಗೆ ಯಾಕೆ ಹೋಗಿದ್ದೀವಿ ಅಂತ ಅಂದರೆ, ನನ್ನ ಮಗಳು ಚಿಕ್ಕವಳ್ದು ಬರ್ತಡೇ ಇದೆ, ಮತ್ತು ಅಮ್ಮ ದೇವಸ್ಥಾನದಲ್ಲಿ ಪೂಜೆ ಕೂಡ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾವು ಅಲ್ಲೇ ಇಲ್ಲೇ ಬಂದು ಮಾಡೋಣ ಅಂತ ಹೇಳಿದ್ರು ಅಮ್ಮ. ಹಾಗಾಗಿ ನಾವು ಅಲ್ಲಿಗೇ ಹೋಗ್ತಾ ಇದ್ದೀವಿ. ಇವಾಗ ಮಾರ್ನಿಂಗ್ ಬಂದು ನಾನು ಮಾರ್ನಿಂಗಿಂದನೇ ನಿಮಗೆ ವೀಡಿಯೋನ ಮಾಡ್ತಿದ್ದೀನಿ. ಇವತ್ತು ಮಾರ್ನಿಂಗ್ ತಿಂಡಿ ಬಂದು ಟೊಮೊಟೊ ಪಲ್ಯ ಮತ್ತು ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಟೊಮೊಟೊ ಪಲ್ಯನ ಮಾಡ್ತಾಯಿದ್ದೀನಿ. ಕರೆಂಟ್ ಸ್ಟೌವಲ್ಲೇ ನಾನು ಮಾಡ್ತಾಯಿದ್ದೀನಿ. ಇವನು ಬಂದು ನನ್ನ ಅಕ್ಕನ ಮಗ ವೇದಾಂತ್ ಅಂತ ಹೇಳ್ಬಿಟ್ಟು, ಇವನು ಕೂಡ ಬಂದಿದ್ದ. ನಮ್ಮ ಅಕ್ಕ ಬಂದಿರಲಿಲ್ಲ, ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ರೈತರು ಅಂದಮೇಲೆ ನೂರಾರು ಕೆಲಸಗಳಿದ್ದೇ ಇರುತ್ತಲ್ವ ಫ್ರೆಂಡ್ಸ್, ಹಾಗಾಗಿ ಅವ್ರು ಬಂದಿರಲಿಲ್ಲ, ಅಕ್ಕನ ಮಗ ಬಂದಿದ್ದ. ನಾವು ಜೊತೆಗೆ ಅಡುಗೆಗೂ ಕೂಡ ರೆಡಿ ಮಾಡ್ಕೊತಿದ್ದೀವಿ. ಅಡುಗೆ ಬಂದು ಒಬ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ.
ಆಯ್ ಮಾಡು, ಆಯ್ ಮಾಡು, ಹಾಯ್ ಹಾಯ್ ಅನ್ನ ಅನಿ
ಜೊತೆಗೆ ತಿಂಡಿ ಜೊತೆಗೆ ನೋಡಿ ನನ್ನ ಮಗಳು ಏನೋ ಮಾಡ್ತಾ ಇದ್ದಾಳೆ. ಅವರು ಮೇಡಮರಂತಂದರೆ ಮಿಸ್ ಅಂತೆ, ಅದಕ್ಕೆ ಹಾಕ್ತಿದ್ದೀನಿ ನೋಡಿ.
ಆಯ್ ಎಂಬ ನೋಡಿಲೆ.
ಹಾಯ್ ಮಾಡ್ತಿದ್ದಾಳೆ ಎಲ್ಲರಿಗೂ. ಎಲ್ಲರೂ ಹೇಳಿಬಿಡಿ ನನ್ನ ಮಗಳಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು. ಇವಾಗ ಅವಳಿಗೆ 3 ವರ್ಷ ತುಂಬ್ತಿದೆ ನವಂಬರಲ್ಲಿ. ನಾನು ಈಗ ವೀಡಿಯೋ ಮಾಡ್ತಾ ಇರೋದು ತುಂಬ ದಿನ ಆಗಿತ್ತು, ಈಗ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ವೀಡಿಯೋ ಮಾಡಿಕೊಂಡೆ, ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಎಡಿಟ್ ಮಾಡೋಕ್ಕೆ ಆಗಲಿಲ್ಲ. ನೋಡಿ, ಅವಳು ನನ್ನ ದೊಡ್ಡ ಮಗಳು.
Happy birthday. Wish you happy birthday, Rika.
ನೀನು thank you ಅನ್ನು, ನೀನು thank you ಅನ್ನು ಅನಿಕಾ.
Cake ಮಾಡಿ.
Thank you. ನಿನ್ನ ಮೆಹಂದಿ ತೋರಿಸು ಅನಿಕಾ. ಎಲ್ಲಿ? ಒಪ್ಪ, ಎಷ್ಟು ಚೆನ್ನಾಗೈತಿ ನೋಡ್ರಪ್ಪ ನಮ್ಮ ಪಾಪ ಮೆಹಂದಿ.
ಮಮ್ಮಿ, ನಂದು ಚೆನ್ನಾಗಿದೆ.
ಹಾಂ, ಸೂಪರ್ ಸೂಪರ್.
ನಂದು ತೋಳಿಲಿ.
ನಿಂದು ಚೆನ್ನಾಗಿದೆಯಾ?
ನಾನಿದ್ದು ಬೇರೆ ಬರ್ಕೊಂಡಿದ್ದೀನಿ.
ಹೌದಾ?
ನಾನು ಇದು ಮಕ್ಕಂದಿನಿ.
ಎಲ್ಲಿ? Wow, super.
Mummy, ನೀನ್ ಬರೀ.
ನೋಡಿ, ಇವಾಗ ನಾನು ಬಂದು ರಾಗಿ ತೆನೆನ ಸುಡ್ತಾ ಇದ್ದೀನಿ ಒಲೆಯಲ್ಲಿ. ನಾನು ಹಿಂದಿನ ವೀವರ್ಸ್ ಆಗಿದ್ರೆ, ಡೈಲಿ ವೀವರ್ಸ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ, ನಾನು ಹಿಂದಿನ ವೀಡಿಯೋಗಳಲ್ಲಿ ಅಮ್ಮನ ಮನೇಲಿ ಒಲೆ ಕೂಡ ಇದೆ, ಅಂದರೆ ಹಳೆ ಮನೇಲಿ ಒಲೆ ಇದೆ, ಹೊಸ ಮನೇಲಿ ಏನೂ ಹಾಕ್ಸಿಲ್ಲ. ನಾವು ಆ ಮನೇಲಿ ನಾವು ಜಾಸ್ತಿ ದೊಡ್ಡ ಅಡುಗೆಗಳು, ಹಬ್ಬಗಳಲ್ಲಿ, ಫಂಕ್ಷನ್ಗಳಲ್ಲಿ ಹಬ್ಬ ಅಡುಗೆ ಮಾಡಬೇಕು ಅಂತಂದರೆ ಅಲ್ಲಿಗೆ ಹೋಗಿ ಮಾಡೋದು. ನಿಮಗೆ ನಾನು ಹೇಳಿರ್ತೀನಿ. ಈಗ ನೋಡಿ, ಒಲೆ ಹಚ್ಚಿದ್ವಿ ಹೋಳಿಗೆ ಮಾಡಲಿಕ್ಕೆ, ಸಾಂಬಾರು ಅನ್ನ ಎಲ್ಲ ಮಾಡಲಿಕ್ಕೆ. ನೋಡಿ, ನಾವು ಹಿಂದಿನ ಕಾಲದಲ್ಲಿ ಅಂದರೆ ಚಿಕ್ಕವರಿದ್ದಾಗ ನಾವು ಈ ರೀತಿ ಮಾಡ್ಕೊಂಡು ತಿನ್ನೋದು ಅಂದರೆ ಬಹಳ ಪ್ರೀತಿ, ಅಂದರೆ ಬಹಳ ಇಷ್ಟ ನಮಗೆ. ನನ್ನ ಅಕ್ಕನ ಮಗ ಸ್ವಲ್ಪ ಅದೇ ರೀತಿಯೇ ನೋಡಿ, ಅವನು ನಮ್ಮ ಅಮ್ಮನ ಜೊತೆ ನಮ್ಮ ತಂದೆ ಜೊತೆ ಹೊಲದ ಹತ್ರ ಹೋಗ್ಬಿಟ್ಟು ರಾಗಿ ತೆನೆನ ತೊಗೊಂಬಂದಿದ್ದ. ನಾವು ಅದನ್ನು ಸುಟ್ಟು ಅದಕ್ಕೆ ಸ್ವಲ್ಪ ಒಸಗ್ತೀವಿ, ಕಾಳನ್ನ ಹೊಸಗ್ಬಿಟ್ಟು ಅದನ್ನು ನೀಟಾಗಿ ಎಲ್ಲ ನೀಟ್ ಮಾಡಿಕೊಂಡು ರಾಗಿ ಕಾಳಲ್ಲಿ ಒಂದು ಸ್ವಲ್ಪ ಹುಲ್ಲು ಥರ ಎಲ್ಲ ಇರುತ್ತಲ್ಲ ಹುರುಪು, ಅದೆಲ್ಲ ಹೋಗೋ ರೀತಿ ನಾವು ಸುಟ್ಟಿ ಅದನ್ನು ಸ್ವಲ್ಪ ಹೊಸಕಿ ಕಾಳುಗಳನ್ನ ತೊಗೊಂಡು ಅದಕ್ಕೆ ಸಕ್ಕರೆ ಕಾಯಿ ಎಲ್ಲ ಮಾಡ್ಕೊಂಡು ತಿಂತೀವಿ. ಚಿಕ್ಕ ಹುಡುಗರಲ್ಲಿ ನಮ್ಗೆ ಅದೇ ಒಂದು ಖುಷಿ. ರಾಗಿ ಕಾಲದಲ್ಲಿ ಬಂದಾಗ ಅದೊಂಥರ ನಮಗೆ ಖುಷಿಯೋ ಖುಷಿ ನಮಗೆ.
ಅಮ್ಮ ವೆದಳ ವಿಡಿಯೋ ಮಾಡ್ದೆ ಇವತ್ತು ಫೋನ್.
ಈಗ ವೀಡಿಯೋ ಬರ್ನ್ ಆಗಿಬಿಟ್ಟಿದೆ. ವೀಡಿಯೋನ ಮಾಡ್ತಾ ಇದ್ದಾಳೆ, ಅದು ಫುಲ್ ಯಾಕೋ ಯಾಕೋ ಬ್ಲ್ಯಾಕಾಗಿ ಮಾಡಿಬಿಟ್ಟಿದ್ದಾಳೆ, ಪಿಕ್ಚರ್ ಬರ್ಲಂಗೆ. ವೀಡಿಯೋನ ಮಾಡು ಅಂತ ಹೇಳ್ಬಿಟ್ರೆ ಹೆಂಗೆ ಬೇಕೋ ಹಾಗೆ ಮಾಡಿಬಿಟ್ಟವಳೆ ನನ್ನ ಮಗಳು. ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್, ಯಾಕೆಂದರೆ ಸ್ಕಿಪ್ ಮಾಡೋಣ ಅಂತ ಹೇಳಿದ್ರೆ ಅದರಲ್ಲಿ ಮುಂದಿನ ವೀಡಿಯೋಗಳಿದೆ ನೋಡಿ.
ಅಮ್ಮ ಇಕ್ಕೊಳ್ಳ ಇವಾಗ.
ಈ ರೀತಿ ಮಾಡ್ತಾ ಇದ್ದಾನೆ ನನ್ನ ಅಕ್ಕನ ಮಗ, ಎಲ್ಲ ರೆಡಿ ಮಾಡ್ತಿದ್ದಾನೆ ಕಾಯಿ ಸಕ್ಕರೆ ಎಲ್ಲ ಹಾಕ್ಲಿಕ್ಕೆ.
ರೆಡಿ ಸ್ಟಡಿ.
ಚಿಕ್ಕ ಮಗಳಿದ್ದಾಳಲ್ಲ, ತುಂಬ ಆಟ, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಿಕ್ಕವಳು ಮೊಬೈಲ್ ಇಸ್ಕೊಂಡು ಆ ರೀತಿ ಮಾಡಿದ್ದಾಳೆ ಫ್ರೆಂಡ್ಸ್.
ಓಕೆನಾ? ಒಳ್ಳ.
ಫೈನಲಿ ಎಲ್ಲ ರೆಡಿ ಆಯಿತು. ನನ್ನ ಅಕ್ಕನ ಮಗ ನಮಗೆಲ್ಲ ಸರ್ವ್ ಮಾಡ್ತಾ ಇದ್ದಾನೆ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಹೇಗೆ ಬೇಕೋ ಹಾಗೆ ವೀಡಿಯೋ ಮಾಡಿದ್ದಾರೆ ನನ್ನ ಮಕ್ಕಳು, ಏನು ಅಂದ್ಕೋಬೇಡಿ ಫ್ರೆಂಡ್ಸ್. ನಮ್ಮಮ್ಮ ಹಳೆ ಮನೇಲೇ ಜಾಸ್ತಿ ನಾವೆಲ್ಲ ಹುಡುಗರು ಎಲ್ಲ ಹೋಗ್ಬಿಟ್ರೆ ಹೆಣ್ಮಕ್ಳು ಹಳೆ ಮನೇಲಿ ಸೇರ್ಕೊಂಡ್ಬಿಡ್ತೀವಿ. ಅಂದರೆ ನಮಗೆ ಹಳೆ ಮನೇಲಿ ತುಂಬ ನೆನಪುಗಳಿದೆ ಫ್ರೆಂಡ್ಸ್. ಹೊಸ ಮನೆಗಿರೋಕ್ಕಿಂತ ಖುಷಿ ನಮಗೆ ಹಳೆ ಮನೆಯಲ್ಲೇ ತುಂಬ ಇದೆ. ನೋಡಿ ನನ್ನ ಅಕ್ಕನ ಮಗ ಏನೋ ಮಾಡ್ತಿದ್ದಾನೆ. ಅಂದರೆ ನಾವು ಸಂಜೆ ಅಡುಗೆ ಎಲ್ಲ ಮುಗಿಸಿದ್ವಿ ಮಧ್ಯಾಹ್ನದಷ್ಟೊತ್ತಿಗೆ. ಮಧ್ಯಾಹ್ನದಿಂದನೇ ಡೆಕೋರೇಷನ್ಗೆ ನನ್ನ ಅಕ್ಕನ ಮಗ ಮತ್ತು ನನ್ನ ತಮ್ಮ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಹಂಗಾಗಿ ಪಿಪಿಗೇನೋ ಮಾಡ್ತಾ ಇದ್ದಾನೆ ನನ್ನ ಅಕ್ಕನ ಮಗ. ನೋಡಿ ನನ್ನ ಮಗಳು ಪಿಪಿ ಇಟ್ಕೊಂಡು ಓಡಾಡ್ತಿದ್ದಾಳೆ. ಅವಳಿಗಂತೂ ಇವಾಗ ಬರ್ತಡೇ ಅಂದರೆ ತುಂಬ ಖುಷಿ ಅವಳಿಗೆ.
ಹಂಗ ಹಿಂಗಿಡಿ, ಹಿಂಗೆ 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 ಕೆಳಗೆ ಇಡಿ, ಹಿಂಗೆ ಕೆಳಗಿಡಿ, ಹಿಂಗೆ ಈ ಥರ ಇಡಿ ಹಿಂಗೆ. ನೋಡ್ರಿ ನಮ್ಮ ಪುಟಾಣಿದು ಮೆಹಂದಿ.
ನಾ ನಂಗೆ ಬರ್ಡೇ.
ಹೌದಾ? ಹ್ಞೂ, ಚೆನ್ನಾಗೈತಾ ಹಂಗಾರೆ? ಇಷ್ಟ ಆಯ್ತಾ?
ಹ್ಮ್.
ಹೌದಾ?
ನಂಗೆ.
ಹಾಯ್ ಮಾಡು.
ಹಾಯ್.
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 ಹ್ಞೂ, ಓಕೆ, ರೆಡಿ ಆಗೋಣ, ಓಕೆನಾ? ಬಾ.
ಅವಳಿಗೆ ಬೆಳಗ್ಗೆಯಿಂದ ಮೆಹಂದಿ ಬಿಟ್ಕೊಂಡಿರೋದನ್ನ ತೋರಿಸೋದೇ ಅವಳಿಗೆ ಒಂದು ಖುಷಿ. ಅವಳಿಗೆ ಅಪರೂಪ ಅಂದರೆ ಫಸ್ಟ್ ಟೈಮ್ ಅವಳಿಗೆ ನಾನು ಮೆಹಂದಿ ಬಿಡ್ತಾ ಇರೋದು. ಈ ಚಿಕ್ಕವಳು ಅಂತ ಏನೂ ಬಿಡ್ತಾ ಇರಲಿಲ್ಲ, ಸ್ಕಿನ್ ಏನಾದರೂ ಹಾಳಾಗ್ಬಿಡುತ್ತೆ, ಅಲರ್ಜಿ ಥರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇವಳು ಬಂದು ಪೂರ್ವಿಕಾ. ಸಂಜೆ ಆಗೇ ಹೋಯ್ತು, ನಾವು ಕೂಡ ಸ್ನಾನ ಮಾಡ್ಕೊಂಡು ಬಂದು ಕೂತಿದ್ದೀನಿ. ನಮ್ಮಮ್ಮ ಬೇಗ ಬೇಗ ರೆಡಿಯಾಗು, ದೇವಸ್ಥಾನಕ್ಕೆ ಬೇರೆ ಹೋಗಬೇಕು, ಪೂಜೆ ಇಟ್ಕೊಂಡಿದ್ರು, ಅಲ್ಲಿಗೆ ಬೇರೆ ಹೋಗಬೇಕು ಅಂತೇಳಿ ಹೇಳ್ತಿದ್ರು. ನಮ್ಮ ಚಿಕ್ಕಪ್ಪನ ಮಗಳು ಪೂರ್ವಿಕಾ ಅವಳು ಕೂಡ ಬಂದಿದ್ಲು. ಇನ್ನು ಬರ್ತಾ ಇದ್ದಾರೆ ಜನಗಳು. ದೇವಸ್ಥಾನ ಹತ್ರ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಕೇಕ್ ಕಟಿಂಗ್ ಮಾಡಿಸೋಣ ಅಂತ ಹೇಳ್ಬಿಟ್ಟು, ಹಾಗೆ ನಮ್ಮ ಅಣ್ಣ ತಮ್ಮದಿರಿಗೆಲ್ಲ ಊಟಕ್ಕೂ ಕೂಡ ನಾವು ಇನ್ವೈಟ್ ಮಾಡಿದರು ನಮ್ಮ ಅಪ್ಪಾಜಿರು. ಹೇಗೆ ಸಣ್ಣ ಪುಟ್ಟ ಕೇಕ್ ಕೊಟ್ಟು ಕಳಿಸೋದು, ಊಟ ಮಾಡಿ, ಊಟ ಅಂದರೆ ನಮ್ಮ ತಂದೆಗೆ ಊಟ ಹಾಕಬೇಕು, ನಾಲ್ಕು ಜನಕ್ಕೆ ಅನ್ನ ಇಡಬೇಕು ಅಂದರೆ ಭಾಳ ಪ್ರೀತಿ ಅವ್ರಿಗೆ. ಹಂಗಾಗಿ ನಾವು ಅವ್ರಿಗೆಲ್ಲ ಹೇಳಿದ್ವಿ. ನೋಡಿ ಎಷ್ಟು ಖುಷಿಯಿಂದ ಇದ್ದಾರೆ ಅಂದರೆ ನನ್ನ ಮಕ್ಕಳು, ಅಪ್ಪ ಅವರು ಖುಷಿ, ಅವಳು ಖುಷಿಗೆ ಅವಳು ಹೇಳಲಿಕ್ಕೆ ಸಾಧ್ಯ, ಅಷ್ಟು ಖುಷಿ ಅವಳಿಗೆ. ಅದ್ರ ಜೊತೆಗೆ ಪೂರ್ವಿಕಾ ಬಂದಿದ್ದಾಳೆ ಅಂದರೆ ಇನ್ನೂ ಒಂದು ಖುಷಿ. ನೋಡಿ, ನನ್ನ ತಮ್ಮ ನೋಡಿ, ಹಿಂದಿನ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಅವರು ನನ್ನ ತಂದೆ ದೇವರಾಜು, ನನ್ನಮ್ಮ ನೋಡಿದ್ದೀರಾ, ನನ್ನಮ್ಮ ಅವರು. ಈಗ ಬಂದು ನಾವು ದೇವಸ್ಥಾನ ಹತ್ರ ಬಂದಿದ್ದೀವಿ. ದೇವಸ್ಥಾನ ಹತ್ರ ನಾವು ಅಲ್ಲಿ ಇದು ಬಂದು ದೇವಸ್ಥಾನ ಶಿವಲಿಂಗೇಶ್ವರ ದೇವಸ್ಥಾನ. ಇದ್ರದ್ದು ಒಂದು ಕಥೆನೇ ಇದೆ ಫ್ರೆಂಡ್ಸ್, ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ. ಇದು ಬಂದು ಉತ್ಸವದ ಮೂರ್ತಿ, ಶಿವ ಮತ್ತು ಪಾರ್ವತಿ, ಶಿವಲಿಂಗೇಶ್ವರ ಮತ್ತು ಪಾರ್ವತಿ ಅಮ್ಮವ್ರದ್ದು ಉತ್ಸವ ಮೂರ್ತಿಗಳು. ನೋಡಿ, ಎಲ್ಲ ಕೈ ಮುಕ್ಕೊಂಡು ನಿಂತ್ಬಿಟ್ಟಿದ್ದಾರೆ. ಈಗ ಪೂಜೆಗೆ ಸ್ಟಾರ್ಟ್ ಮಾಡ್ಕೊತಿದ್ದಾರೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟು ನಾವು ಇನ್ನೂ ಒಂದು ದೇವಸ್ಥಾನ, ಗೋಪಾಲ ಕೃಷ್ಣ ಮತ್ತು ವಂದೇಮಾರಿ ಆಂಜನೇಯ ದೇವಸ್ಥಾನ, ಇಷ್ಟು ದೇವಸ್ಥಾನಗಳಿದೆ. ಅವನ್ನೆಲ್ಲ ನಾವು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ನಾವು ಅಲ್ಲಿಂದ ಇಲ್ಲಿಗೆ ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದು ಈಗಷ್ಟೇ ದೇವಸ್ಥಾನನ ಕಟ್ಟಿರುವಂಥದ್ದು. ನಾನು ಹಿಂದಿನ ವಿಡಿಯೋಗಳಲ್ಲಿ ಇದ್ರದ್ದು ಪೂಜೆದು ಒಂದು ದೇವಸ್ಥಾನದ 48 ದಿವಸದ ಪೂಜೆ ಮತ್ತು ಉತ್ಸವ ಅದ್ರದ್ದು ಬಗ್ಗೆ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಆಲ್ರೆಡಿ. ನೋಡಿ, ಗೋಪಾಲಕೃಷ್ಣ ಇದು ಪುರಾತನ ಚೋಳರ ಕಾಲದ ದೇವರು ಇದು. ಇದರಿಂದನೇ ನಮ್ಮ ಊರಿಗೆ ಗೋಪಾಲ್ಪುರ ಅಂತ ಕೂಡ ಹೆಸರು ಬಂತು. ಇದ್ರದ್ದು ಕಥೆನೇ ಬೇರೆ ಇದೆ ಫ್ರೆಂಡ್ಸ್. ನಮ್ಮ ಊರು ಬೇರೆ ಬೇರೆ ಹೆಸರಲ್ಲಿ ಕರಿತಿದ್ರು, ಗೊಲ್ಲಹಳ್ಳಿ ಅಂತ ಹೇಳ್ಬಿಟ್ಟು. ಇದ್ರು ಅದು ನಮಗೆ ಗೋಪಾಲಕೃಷ್ಣ ಸ್ವಾಮಿ ಎಲ್ಲಿ ಮಣ್ಣಲ್ಲಿ ಅಡಗೋಗ್ಬಿಟ್ಟಿತ್ತಂತೆ, ಮಣ್ಣಲ್ಲಿತ್ತಂತೆ. ಏನೋ ದೇವಸ್ಥಾನನೋ ಅರಳಿಕಟ್ಟೆನೋ ಕಟ್ಟಬೇಕಾದ್ರೆ ಇದು ಮೂರ್ತಿ ಸಿಕ್ತಂತೆ. ಹಾಗಾಗಿ ಇದು ದೇವಸ್ಥಾನ ಕಟ್ಟಿದ್ದಾರೆ. ಇದು ಸಿಕ್ಕಿ ನನಗೇನಷ್ಟು ನೆನಪೇನಿಲ್ಲ. ಇದ್ರ ಬಗ್ಗೆ ತುಂಬ ಕತೆಗಳಿದೆ ಫ್ರೆಂಡ್ಸ್. ನಮ್ಮ ತಾತ ಹೇಳೋರು ನನಗೆ, ಅದು ಸ್ವಲ್ಪ ಸ್ವಲ್ಪ ಮರ್ತೋಗ್ಬಿಟ್ಟಿದೆ. ಇಲ್ಲೂ ಕೂಡ ನಾನು ಮಂಗಳಾರತಿನ ಮುಗಿಸ್ಕೊಂಡು ಇಲ್ಲಿಂದ ನಾವು ಇನ್ನೊಂದು ನೆಕ್ಸ್ಟು ಆಂಜನೇಯನ ದೇವಸ್ಥಾನ ಹತ್ರ ಹೋಗ್ತೀವಿ. ಅದನ್ನು ಕೂಡ ನೋಡಿಕೊಂಡು ಅಲ್ಲಿಂದ ನಾವು ಮಂದೆಮಾರಿ ಅಮ್ಮ ಅಂತ ಏನು ಹೇಳ್ತಾರೆ, ಮಂದೆಮಾರಿ ದೇವಸ್ಥಾನ, ಮಾರಮ್ಮ ದೇವಸ್ಥಾನ, ಅದನ್ನು ಕೂಡ ಪೂಜೆ ಮುಗಿಸ್ಕೊಂಬರ್ತೀವಿ. ನೀವು ನೋಡ್ಕೊಂಡು ಬನ್ನಿ.
ಇದು ಬಂದು ಆಂಜನೇಯನ ದೇವಸ್ಥಾನ ಫ್ರೆಂಡ್ಸ್. ಆಂಜನೇಯನ ಮೂರ್ತಿ ಬಂದು ನಮ್ಮೂರಲ್ಲಿ ಒಂದು ಕೋತಿ ಇತ್ತು, ಅದು ಒಳ್ಳೆ ಸಿಂಹ ಥರ ಸಾಕಿದ್ರು, ಸಿಂಹ ಥರ ಇತ್ತು. ಅದೇ ಬದುಕು ಯಾರು ಸಾಕಿರಲಿಲ್ಲ, ಅದೇ ಆಗಿ ಬಂದು ಅದೇ ಆಗಿ ಒಂದು ಯಾವುದೋ ಒಂದು ಕಾರಣ ಅನಿವಾರ್ಯದಿಂದ ಅದು ಡೆತ್ ಆಯಿತು. ಅದು ನಮ್ಮ ಊರಿಗೆ ಒಂದು ಗರ್ವ ಇದ್ದಂಗೆ, ಸಿಂಹ ಇದ್ದಂಗೆ. ಎಷ್ಟೋ ನಾಯಿಗಳನ್ನ ಅದು ಅಡಗಿಸಿತ್ತು ನಮ್ಮೂರಿನಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ಅದರದ್ದು ಮೂರ್ತಿ, ಅದರದ್ದು ಸಮಾಧಿ ಮೇಲೇ ಶಿವ ಆಂಜನೇಯನದು ಮೂರ್ತಿನ ಕಟ್ಟಿ ಸ್ಥಾಪನೆ ಮಾಡಿದ್ರು ದೇವಸ್ಥಾನ. ಇದು ಬಂದು ಮಂದೆ ಮಾರಮ್ಮನ ದೇವಸ್ಥಾನ. ಇದು ಊರಿಗೆ ಒಂದು ಹೆಬ್ಬಾಗಿಲು ಅಂತ ಹೇಳ್ತಾರಲ್ಲ, ಹೆಬ್ಬಾಗಿಲಲ್ಲಿ ಅದು ನಿರ್ಮಿಸೋದುಂಟು. ಎಲ್ಲ ಊರಿನಲ್ಲೂ ಮಾರಮ್ಮನ ದೇವಸ್ಥಾನ ಉಂಟು. ನಮ್ಮೂರಲ್ಲೂ ಅದೇ ರೀತಿ ಮಾರಮ್ಮನ ದೇವಸ್ಥಾನ ಇದೆ. ಇದಕ್ಕೆ ಮಾರಿಯಮ್ಮನ ಜಾತ್ರೆ ಅಂತೇಳಿ ಕೂಡ ಮಾಡ್ತಾರೆ. ನಾವು ಫೈನಲಿ ಎಲ್ಲ ಮನೆ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ನೋಡಿ ಯಾರ್ಯಾರು ಎಲ್ಲ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರಿ. ನನ್ನ ಮಗಳಂತೂ ಈಗ ಆಲ್ರೆಡಿ ಕೇಕ್ ನೋಡಿ ಯಾವಾಗ ಎಷ್ಟು ಬೇಗೋ ಅಷ್ಟು ಬೇಗ ಕಟ್ ಮಾಡಿಬಿಡ್ಬೇಕು, ಅವಳಿಗೆ ಖುಷಿ. ಆಮೇಲೆ ಜೊತೆಗೆ ಅವಳ ಫ್ರೆಂಡ್ಸ್ ಕೂಡ ಬಂದುಬಿಟ್ಟಿದ್ದಾರೆ, ದಿಯಾ, ಪೂರ್ವಿಕಾ ಎಲ್ಲ ಬಂದುಬಿಟ್ಟಿದ್ದಾರೆ. ಹಂಗಾಗಿ ಅವಳಿಗೆ ಇನ್ನೂ ಒಂಥರ ಖುಷಿ. ನೋಡಿ ನೋಡಿ ಅವಳ ಡ್ರೆಸ್ ಬಂದು ನಾವು ನಿಟ್ಟೂರಿನಲ್ಲೇ ಇವತ್ತು ಸಲ ಪರ್ಚೇಸ್ ಮಾಡ್ಕೊಂಡಿದ್ವಿ. ಅದರದ್ದು ಲಿಂಕ್ ಬೇಕಾಗಿದೆ ಅಂದರೆ ವೀಡಿಯೋ ಬೇಕಾ, ಅದ್ರ ಬಗ್ಗೆ ಡೀಟೇಲ್ಸ್ ಬಗ್ಗೆ ಬೇಕಾಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಅದು ಡ್ರೆಸ್ಸು ಇಬ್ಬರಿಗೂ ಒಂದೇ ಥರ ಇರಲಿ ಅಂತೇಳಿ ಸುಮ್ಮನೆ ಫ್ರಾಕ್ಗಳು ಯಾಕೆ ಅಂತೇಳಿ ಸ್ಕರ್ಟು ಮತ್ತು ಪ್ಯಾಂಟು ಈ ಸಲ ತೊಗೊಳೋಣ ಅಂತೇಳಿ ತೊಗೊಂಡಿದ್ದೀವಿ. ಅವಳಿಗೆ ಕೇಕ್ ಕಟ್ ಮಾಡಬೇಕು, ಏನೇ ಆಗಲಿ ಅವಳಿಗೆ ಕೇಕ್ ಕಟ್ ಮಾಡಬೇಕು. ಅವಳಿಗೆ ಲೈಟ್ ಪೈಟು ಮತ್ತು ಏನು ಮೇಣದ ಬತ್ತಿ ಇವೆಲ್ಲ ಹಚ್ಚೋಗಿಲ್ಲ. ಅವಳಿಗೆ ಸ್ವಲ್ಪ ಬೆಂಕಿ ಅಂತಂದರೆ ಭಯ. ಹಂಗೆ ಅವಳು ಅದು ಹಚ್ಚೋ ತನಕ ಅಷ್ಟೇ. ಆಮೇಲೆ ಸ್ವಲ್ಪ ಕ್ರಿಯೇಟಿವ್ ಆಗಿ ಅಂದರೆ ಎಂಜಾಯ್ ಮಾಡ್ಕೊಂಡು ಅವಳ ಬರ್ತಡೇನ ಈ ಸತಿ ಫೈನಲಾಗಿ ಮುಗಿಸಿದ್ಲು ಫ್ರೆಂಡ್ಸ್. ನಮಗೂ ಕೂಡ ಖುಷಿ ಆಯಿತು ನೋಡಿ. ಒಂದೆರಡು ಮೂರು ಫೋಟೋಸ್ ಕೂಡ ತೊಗೊಂಡ್ವಿ ನಾವು. ನೋಡ್ಕೊಂಡು ಬನ್ನಿ ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬನ್ನಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಕೊಡಿ, ಹಾಗೆ ನಿಮ್ಮ ಕಮೆಂಟ್ಸೆಲ್ಲ ನಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank.